ಸರ್, ಮಲ್ಲೇಶ್ ಬಾಬು ಅವ್ರ ತಂದೆ ಅವರ ಕೊಡುಗೆ ಕೋಲಾರಕ್ಕೆ ಜಾಸ್ತಿ ಇದೆ ಅಂತ ಏನ್ ಸರ್ ತುಂಬಾ ಜನ ಹೇಳಿದ್ರು ಅದ್ರ ಬಗ್ಗೆ?
ಹೌದು ಸರ್, ಈ ಮಲ್ಲೇಶ್ ಬಾಬು ಅವ್ರ ತಂದೆ ಬಂದು ಒಂದು Ex I A S officer ಆಗಿರ್ತಾರೆ. ಅವರು first Karnataka small scale industries ಅಥಾರಿಟಿಗೆ M D ಆಗಿರ್ತಾರೆ.
ಓಕೆ
ಅವ್ರು ಎಂ ಡಿ ಆಗಿದ್ದಾಗ ಬಂದು ಇಲ್ಲಿ ಕೋಲಾರ ಟಮ್ಕಾನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಫಸ್ಟ್ ತರ್ತಾರೆ. ನಮ್ಮ ಅವಿಭಕ್ತ ಕೋಲಾರ ಜಿಲ್ಲೆನಲ್ಲಿ ಇಲ್ಲಿ ಒಂದ್ ತರ್ತಾರೆ, ದೊಡ್ಡಬಳ್ಳಾಪುರಲ್ಲಿ ಒಂದ್ ತರ್ತಾರೆ, ಮತ್ತೆ ಚಿಕ್ಕ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಮೂರ್ ಮಾಡ್ತಾರೆ ಇಂಡಸ್ಟ್ರಿಯಲ್ ಏರಿಯಾ. ಇದು ಒಂದೇ ಡಿಸ್ಟಿಕ್ ಅಲ್ಲಿ ಮೂರ್ ಮಾಡ್ತಾರೆ.
ಓಕೆ ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಯಾರಾಗ್ತಾರೆ ಸರ್ ಕೋಲಾರದಲ್ಲಿ ಎಂ ಪಿ?
ಸರ್, ಕೋಲಾರಲ್ಲಿ ಈ ಸರಿ ಎಂ ಪಿ ಆಗೋದು ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಸರ್.
ಯಾಕೆ ಸರ್ ಮಲ್ಲೇಶ್ ಬಾಬು ಅವರು?
ಸರ್, ಮಲ್ಲೇಶ್ ಬಾಬು ಅವರು ಸ್ಥಳೀಯರಿದ್ದಾರೆ.
ಓಕೆ
ಇದ್ರ ಜೊತೆನಲ್ಲಿ ಅವ್ರಿಗೆ ಏನು ಬೆನ್ನೆಲುಬಾಗಿ ನಿಂತಿರುವಂತದ್ದು ಎರಡು ಪಕ್ಷ ನಿಂತಿದೆ, ಒಂದು ಪಕ್ಷ ಇಲ್ಲ. ಇಲ್ಲಿ ಏನಿದೆ, ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದಲ್ಲಿ ನಮ್ಮಿಬ್ಬರಿಗೂ ಸಾಂಪ್ರದಾಯಿಕವಾಗಿ ಎದುರಾಳಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಇರುತ್ತೆ.
ಓಕೆ
ಇದರಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಸ್ಥಳೀಯವಾಗಿ ನಮ್ಮ ರೈತರೆಲ್ಲಾನು ಜೆ ಡಿ ಎಸ್ ಬಲುಗಡೆ ಇರ್ತಾರೆ, ಮಿಕ್ಕಿರುವಂತದ್ದೆಲ್ಲಾನು ಬಿಜೆಪಿ ಪರವಾಗಿ ಹೋಗ್ತಾ ಇದ್ದಾರೆ.
ಓಕೆ
ಇದು ಎರಡರನ್ನ ಲಾಭನ ಪಡ್ಕೊಂಡು ಸೆಂಟ್ರಲ್ ಇರುವಂತ ಕಾಂಗ್ರೆಸ್ ಅವರು ಪಡ್ಕೊಂತಾ ಇದ್ರು.
ಹಾಂ
ಅದು ಈ ಸರಿ ಆಗೋಕ್ ಚಾನ್ಸ್ ಇಲ್ಲ. ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಮಲ್ಲೇಶ್ ಬಾಬು ಅವ್ರು ಗೆಲ್ತಾರೆ.
ಸರ್, ಮಲ್ಲೇಶ್ ಬಾಬು ಅವ್ರ ತಂದೆ ಅವರ ಕೊಡುಗೆ ಕೋಲಾರಕ್ಕೆ ಜಾಸ್ತಿ ಇದೆ ಅಂತ ಏನ್ ಸರ್ ತುಂಬಾ ಜನ ಹೇಳಿದ್ರು ಅದ್ರ ಬಗ್ಗೆ?
ಹೌದು ಸರ್, ಈ ಮಲ್ಲೇಶ್ ಬಾಬು ಅವ್ರ ತಂದೆ ಬಂದು ಒಂದು Ex I A S officer ಆಗಿರ್ತಾರೆ.
ಓಕೆ
ಅವರು first Karnataka small scale industries ಅಥಾರಿಟಿಗೆ M D ಆಗಿರ್ತಾರೆ.
ಓಕೆ
ಅವ್ರು ಎಂ ಡಿ ಆಗಿದ್ದಾಗ ಬಂದು ಇಲ್ಲಿ ಕೋಲಾರ ಟಮ್ಕಾನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಫಸ್ಟ್ ತರ್ತಾರೆ.
ಓಕೆ
ನಮ್ಮ ಅವಿಭಕ್ತ ಕೋಲಾರ ಜಿಲ್ಲೆನಲ್ಲಿ ಇಲ್ಲಿ ಒಂದ್ ತರ್ತಾರೆ, ದೊಡ್ಡಬಳ್ಳಾಪುರಲ್ಲಿ ಒಂದ್ ತರ್ತಾರೆ, ಮತ್ತೆ ಚಿಕ್ಕ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಮೂರ್ ಮಾಡ್ತಾರೆ ಇಂಡಸ್ಟ್ರಿಯಲ್ ಏರಿಯಾ.
ಹಾಂ
ಇದು ಒಂದೇ ಡಿಸ್ಟಿಕ್ ಅಲ್ಲಿ ಮೂರ್ ಮಾಡ್ತಾರೆ.
ಓಕೆ
ಇದ್ರ ಜೊತೆನಲ್ಲಿ ಎಂ ಎಸ್ I Mysuru ಲ್ಯಾಂಪ್ಸ್ಗೆ M D ಆಗಿದ್ದಾಗ ಮೈಸೂರು ಲ್ಯಾಂಪ್ಸ್ ಏನಿದೆ ಅದನ್ನ ಮೈಸೂರು ಲ್ಯಾಂಪ್ಸ್ ನ ಕಂಪ್ಲೀಟ್ ಸ್ಟೇಟ್ ಅಲ್ಲಿ ಎಲ್ಲಾ ಕಡೆ ಹೋಗ್ತಾ ಇದ್ದಾಗೂ ಆಲ್ಮೋಸ್ಟ್ ಮೈಸೂರು ಲ್ಯಾಂಪ್ಸ್ ಅಲ್ಲಿ ಒಂದು ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ಜನಕ್ಕೆ ಕೆಲಸ ಕೊಡ್ತಾರೆ.
ಹಾಂ
ಅದು ನಮ್ಮ ಡಿಸ್ಟಿಕ್ ಅವರೇ ಇರ್ತಾರೆ.
ಓಕೆ
ಇಲ್ಲಿ ಡಿಸ್ಟಿಕ್ ಅಲ್ಲಿ ಏನಂದ್ರೆ ಅವ್ರ ಬಗ್ಗೆ ಏನಿದೆ ಅಂದ್ರೆ ಅವ್ರು ಯಾವುದೇ ಜಾತಿಗಾಗ್ಬೋದು, ಒಂದು ಕಮ್ಯುನಿಟಿಗಾಗ್ಬೋದು ಸೀಮಿತವಾಗಿದ್ದವರಲ್ಲ. ಎಲ್ಲಾ ವರ್ಗದವ್ರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲಾ ಯುವಕರಿಗೂ ಕೆಲಸ ಕೊಡ್ಬೇಕು ಅಂತ ಅಲ್ಲಿ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆದ್ಮೇಲೆನು ಇಲ್ಲಿ ಆಗದೆ ಇರೋದಕ್ಕೆ ಅಲ್ಲಿ ಮೈಸೂರು ಲ್ಯಾಂಪ್ಸ್ ಅಲ್ಲಿ ಕೆಲಸ ಕೊಟ್ಟಿದ್ದಾರೆ. ಇದ್ರ ಜೊತೆನಲ್ಲಿ ಕೆ ಎಂ ಎಫ್ ಅನ್ನೋದು ಇವಾಗ ನೀವು ನೋಡ್ಬೋದು, ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಪಕ್ಕದಲ್ಲಿ ಮೂರು ಎಕರೆನಲ್ಲಿ ಇದ್ದಿದ್ದ ಜಾಗ ಅದು.
ಓಕೆ
ಮೂರು ಎಕರೆನಲ್ಲಿ ಕೆ ಎಂ ಎಫ್ ಇರುತ್ತೆ. ಅವತ್ತು ಸನ್ಮಾನ್ಯ ಎಂ ವಿ ವೆಂಕಟಪ್ಪನವರು K M F M D ಆಗಿದ್ದಾಗ ಇವ್ರೇನ್ ಮಾಡ್ತಾರೆ, ಇಲ್ಲಿ ಬಂದು ಅಪ್ಗ್ರೇಡ್ ಮಾಡ್ತಾರೆ. ಬೆಳಗಾನಹಳ್ಳಿ ಹತ್ರ ಡೈರಿ ಓಪನ್ ಮಾಡ್ತಾರೆ. ಅಲ್ಲಿ ಓಪನ್ ಮಾಡಿದಾಗ ಇವತ್ತು ಅಲ್ಲಿ ಏನ್ ನಡೀತಾ ಇದೆ, ನಮ್ಮ ರೈತರು ಏನ್ ಮಾಡ್ತಾ ಇದ್ದಾರೆ, ರೈತ ಮಹಿಳೆಯರು ಏನ್ ಆಗ್ತಾ ಇದೆ, ನಮ್ಮ ಸ್ವಾವಲಂಬಿ ಜಿಲ್ಲೆ ಆಗಿರೋದ್ರಿಂದ ನಾವ್ ಯಾರ ಹತ್ರನೂ ಇಲ್ಲ. ನೀವು ಬೇರೆ ಜಿಲ್ಲೆಗಳೆಲ್ಲ ರೈತರು ಆತ್ಮಹತ್ಯೆ ಮಾಡ್ಕೊಂತ, ನಮ್ಮ ಆತ್ಮಹತ್ಯೆ ಆಗದೆ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ನಮ್ಗೆ ಹಾಲಲ್ಲಿ ಒಂದು ಮಳೆ ಮಹಿಳೆ ಒಂದು ಹಸು ಇಟ್ಕೊಂಡಿದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಪಾದನೆ ಆಗ್ತಾ ಇದೆ. ಇವತ್ತು ಆ ಸಂಪಾದನೆ ಆಗ್ತಾ ಇರೋದ್ರಿಂದ ಇಲ್ಲಿ ಆತ್ಮಹತ್ಯೆ ತಡೀತಾ ಇದೆ. ಇದಕ್ಕೆ ಮೂಲ ಕಾರಣ.
ಒಂದೇ ಒಂದು ಸೆಕೆಂಡ್ ಸರ್, ಅಂದ್ರೆ ತುಂಬಾ ಜನಗಳಿಗೆ ಅರ್ಥ ಆಗಿರೋದಿಲ್ಲ. ಅಂದ್ರೆ ನೀವು ಹೇಳ್ತಿರೋದು ಕೋಲಾರದಲ್ಲಿ ಹೈನುಗಾರಿಕೆ, ಕೋಲಾರ ಸಿಲ್ಕು ಮತ್ತೆ ಮಿಲ್ಕ್ ಫೇಮಸ್.
ಹೌದು ಹೌದು ಸರ್, ಮಿಲ್ಕ್ ಫೇಮಸ್.
ಸೊ ಅಷ್ಟು ಹೈನುಗಾರಿಕೆಯನ್ನ ತಂದ್ಕೊಡೋ ಕೊಡುಗೆ ಇರೋದು ಮಲ್ಲೇಶ್ ಬಾಬು ಅವ್ರ ತಂದೆಯವ್ರದ್ದು ಅಂತ.
ಹೌದೌದು, ಖಂಡಿತ ಸರ್.
ಅವ್ರು ಕೆ ಎಂ ಎಫ್ ತಂದಿದ್ರಿಂದಾನೇ ಕೋಲಾರ ಅಷ್ಟು ಹೈನುಗಾರಿಕೆ.
ಕೋಲಾರ ಕೆ ಎಂ ಎಫ್ ತಂದಿದ್ದರಿಂದ ಇವತ್ತು ಒಂದು ಐದರಿಂದ ಆರು ಸಾವಿರ ಕುಟುಂಬ ಜೀವನ ಮಾಡ್ತಾ ಇದೆ.